ಕೇಳುಗರೆ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಈಗ ನಮ್ಮ ಜೊತೆಗಿದ್ದಾರೆ ಕನ್ನಡದ ಪ್ರಖ್ಯಾತ ನಟರಾಗಿರುವಂತಹ ಶರತ್ ಲೋಹಿತಾಶ್ವ ಅವರು. ಸರ್, ಕಾರ್ಯಕ್ರಮಕ್ಕೆ ಮತ್ತು ನಮ್ಮ ಸ್ಟುಡಿಯೋಗೆ ಆತ್ಮೀಯವಾದಂತಹ ಸ್ವಾಗತ.
ಮಾತರಿಗೆಲ್ಲ ನಮಸ್ಕಾರ.
<laughs> ಸೊ ತುಳುವಿನಲ್ಲೇ ತಾವು ಪ್ರಾರಂಭಿಸಿದ್ದೀರಾ, ಮಂಗಳೂರಿಗೆ ಬಂದಿದ್ದೀರಾ. ಮಂಗಳೂರಿಗೆ ಹೇಗನ್ನಿಸ್ತದೆ ಸರ್ ಇಲ್ಲಿನ ಒಂದು ಜನ, ಪರಿಸರ, ಸಂಸ್ಕೃತಿ, ವಾತಾವರಣ ಇವೆಲ್ಲ ಹೇಗನ್ಸುತ್ತೆ ತಮಗೆ?
ಮತ್ತೆ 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 ಮಂಗಳೂರಿಗೆ ಬರಬೇಕು ಅಂತ ಅನಿಸುತ್ತೆ.
ಹ್ಮ್ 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 ಹ್ಮ್
ಯಾಕೆಂತಂದರೆ ಈಗ ನಮ್ಮ ತಂದೆಯವರ ಕಾಲದಿಂದನೂ ನಾನು ಮಂಗಳೂರಿಗೆ ಬಂದು ಹೋಗಿದ್ದಿದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆ ಚಕ್ರವರ್ತಿ ಅಂತ ಒಂದು ಸಿನಿಮಾನ ಡಿ ರಾಜೇಂದ್ರ ಬಾಬು ಅವರು ನಿರ್ದೇಶನ ಮಾಡಿದ್ದು.
ಹ್ಮ್ ಹ್ಮ್
ಸೊ ಅದರಲ್ಲಿ ಒಂದು ಪ್ರಮುಖವಾದ ಪಾತ್ರವನ್ನು ಪ್ರೊಫೆಸರ್ ಲೋಹಿತಾಶ್ವ ಮಾಡಿದರು.
ಹ್ಮ್ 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 ಹ್ಮ್
ಸೊ ಅವರ ಜೊತೆಗೂಡಿ ಬಂದದ್ದು ಇದೆ, ನನಗೆ ಬಾಲ್ಯದ ನೆನಪಿದೆ.
ಹ್ಮ್ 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 ಹ್ಮ್
ಆಮೇಲೆ ಇಲ್ಲಿನ ಮಂಗಳೂರಿಗೆ ನನಗೆ ಬರೋ ಅವಕಾಶ ಸಿಕ್ಕಿದಾಗೆಲ್ಲ ನಾನು ಮಿಸ್ ಮಾಡ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್.
ಯಾಕೆಂದರೆ ಇಲ್ಲಿನ ಮೀನೂಟ ಸೆಳೆಯುತ್ತೆ, ಇಲ್ಲಿನ ಜನರು ಸೆಳೀತಾರೆ, ಅಷ್ಟೊಂದು ಪ್ರೀತಿ ಸಿಗುತ್ತೆ ಈ ಜಾಗದಲ್ಲಿ. ಆಮೇಲೆ ಬಹಳ ಒಳ್ಳೆ ಚಿತ್ರಗಳನ್ನು ನಾನು ಸಂಖ್ಯೆಯ ದೃಷ್ಟಿಯಲ್ಲಿ ಕಡಿಮೆ ಇದ್ದರೂ ಕೂಡ, ಎರಡೇ ಚಿತ್ರಗಳಾದರೂ ಕೂಡ ಬಹಳ ಒಂದು ಅದ್ಭುತವಾದಂಥ, ಸ್ಮರಣೀಯವಾದಂಥ, ಒಂದು ಮೆಲುಕು ಹಾಕುವ ರೀತಿಯಲ್ಲಿ ಈ ಎರಡು ಚಿತ್ರಗಳು ನನ್ನ ಮೇಲೆ ಪ್ರಭಾವ ಬೀರಿದೆ. ಸೊ ಖುಷಿಯಾಗುತ್ತೆ ಮತ್ತೆ ಮತ್ತೆ ಬರೋದಕ್ಕೆ.
ತಾವು ಹೇಳಿದ್ರಿ ತಮ್ಮ ತಂದೆಯವರ ಇದ್ದಾಗ ಅವ್ರ ಜೊತೆ ತಾವು ಬರ್ತಾ ಇದ್ರಿ ಅಂತ ಹೇಳಿ. ಸೊ ಒಟ್ಟಾರೆಯಾಗಿ ಸರ್ ಹೇಳೋದಾದ್ರೆ ಈಗ ನಿಮ್ಮ ಒಂದು ಬಾಲ್ಯದಲ್ಲಿ ಅವರ ಒಂದು ಪ್ರೇರಣೆ ಹೇಗಿತ್ತು ನಿಮಗೆ ಈ ಒಂದು ಫೀಲ್ಡಿಗೆ ಬರೋದಕ್ಕೆ? ಅವರ ಪ್ರೇರಣೆ ಆಗಿರ್ಬೋದು, ಅವರ ಒಂದು ಮೋಟಿವೇಶನ್ ಇದೆಲ್ಲ ಹೇಗಿತ್ತು?
ನನಗೆ ಸಂಪೂರ್ಣ ಪ್ರೇರಣೆ ನಮ್ಮ ತಂದೆನೇ. ಯಾಕೆಂದರೆ ಅವರು ಏನೋ ಪ್ರೊಫೆಸರ್ ಆಫ್ ಇಂಗ್ಲೀಷ್ ಪಾಠ ಮಾಡ್ತಿದ್ರು. ಅವರು ಇಂಗ್ಲೀಷ್ ಪಾಠ ಮಾಡ್ತಾಯಿದ್ರು. ಕನ್ನಡ ಸಾಹಿತ್ಯದ ನಂಟಿತ್ತು, ಪರಿಚಯ ಇತ್ತು, ಸಾಕಷ್ಟು ಅಧ್ಯಯನ ಮಾಡಿದರು. ನನಗೂ ಕೂಡ ಅದು ನಮ್ಮ ಅವರ ರೀತಿಯಲ್ಲಿ ಓದಬೇಕು, ಅವರ ರೀತಿಯಲ್ಲಿ ಆಗಬೇಕು, ಅವರ ರೀತಿಯಲ್ಲಿ ಒಬ್ಬ ಕಲಾವಿದನಾಗಬೇಕು ಅನ್ನೋದು ಬಾಲ್ಯದಿಂದನೂ ಇದ್ದಿದ್ದರಿಂದ ಸೊ ಸಂಪೂರ್ಣ ಸ್ಫೂರ್ತಿ ಅವರೇ ಅಂತ ಹೇಳ್ಬೋದು. ಆ್ಯಂಡ್ ಆ ಥರದ ಒಂದು ವಾತಾವರಣ ಕೂಡ ನಮಗೆ ಮನೆಯಲ್ಲಿ ಅವರು ಕ್ರಿಯೇಟ್ ಮಾಡಿದರು.
ಹ್ಮ್
ಸೊ ಹಾಗಾಗಿ ಅವೆಲ್ಲ, ಯಾಕಂದರೆ ಸಾಹಿತಿಗಳ, ಕಲಾವಿದರುಗಳ ಸಮೂಹವೇ ನಮ್ಮ ಮನೆಗೆ ಬಂದು ಹೋಗಿ ಮಾಡ್ತಾಯಿತ್ತು.
ಹ್ಮ್ ಹ್ಮ್
ಸೊ ಇದ್ರ ಪ್ರಭಾವ ಇದ್ದಿದ್ದರಿಂದ ಅದೆಲ್ಲ ಕಟ್ಕೊಟ್ಟಿದ್ದು ನಮ್ಮ ತಂದೆ.
ಹ್ಮ್ ಹ್ಮ್
ಸೊ ಅದು ಒಂದು ರೀತಿಯಲ್ಲಿ ತಂದೆ ನಡೆದ ಹಾದಿಯಲ್ಲಿ ನಾನು ಹೋಗಬೇಕು ಅನ್ನೋ ಆಸೆ, ಅವ್ರ ರೀತಿಯಲ್ಲಿ ಕಲಾವಿದನಾಗಬೇಕು ಅನ್ನೋದು ಕೂಡ ಆಸೆ ಇತ್ತು. ಆದರೆ ಅವರ ರೀತಿಯಲ್ಲಿ ನಾನು ಮೇಷ್ಟ್ರಾಗಲಿಲ್ಲ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಹೆಚ್ಚಾಗಿ ಈ ಕಲಾ ಜಗತ್ತಿಗೆ ಬರಬೇಕು ಅನ್ನೋದು ಇದ್ದಿದ್ದರಿಂದ ನಾನು ಅಷ್ಟು ಮಾತ್ರ ಸ್ಫೂರ್ತಿಯಾಗಿ ತಗೊಂಡು ಆ ಹಾದಿಲಿ ನಡ್ಕೊಂಡು ಬಂದೆ.
ಹ್ಮ್. ಸರ್, ಹಾಗೆ ತಾವು ರಂಗಭೂಮಿಯಲ್ಲಿ ತಮ್ಮ ಪಯಣವನ್ನು ಪ್ರಾರಂಭ ಮಾಡಿದ್ರಿ. ಈ ಮೊದಲ ಬಾರಿ ಬಣ್ಣ ಹಚ್ಚಿದ ಅನುಭವ ಏನಾದರೂ ನೆನಪಿದೆಯಾ? ಹೇಗೆ ಆಯಿತು?
ಓ ಎಸ್, ಖಂಡಿತ.
ಹ್ಮ್
ಅದು ಕೂಡ ನಮ್ಮ ತಂದೆ ಮಾಡ್ತಿದ್ದ ನಾಟಕಗಳನ್ನು ನೋಡ್ತಾ ಇದ್ದೆ. ಕೆಲವಾರು ರಿಹರ್ಸಲ್ಸ್ಗಳಿಗೆ ಅವ್ರಿಗೆ ಸಮಯ ಇದ್ದಾಗ, ನನಗೂ ಬಿಡುವಿದ್ದಾಗ, ರಜೆಗಳು ಇದ್ದಾಗ ಕರ್ಕೊಂಡು ಹೋಗೋರು.
ಹ್ಮ್ ಹ್ಮ್
ತಾಲೀಮುಗಳನ್ನು ನೋಡ್ತಾ ಇದ್ದೆ, ಕಲಾವಿದರುಗಳನ್ನು ನೋಡ್ತಿದ್ದೆ. ಸೊ ಆ್ಯಕ್ಟ್ ಮಾಡಬೇಕು ಅನ್ನೋ ಹುಚ್ಚು ಬಾಲ್ಯದಿಂದಲೇ ಇತ್ತು. ಸೊ ಆ ಅವಕಾಶ ನನಗೆ ಶಾಲಾ ದಿವಸಗಳಲ್ಲಿ ನಮ್ಮ ಹೆಡ್ ಮಾಸ್ಟರ್ ಆದಂಥ ಶ್ರೀ ಶ್ಯಾಮ್ ಸುಂದರ್ ಶರ್ಮಾ ಅವರು ಮಾಡಿಕೊಟ್ರು. ಸೊ ನಮಗೆ ಆ ಥರದ ಆಸಕ್ತಿ ಇದೆ ಮತ್ತು ಹಿನ್ನೆಲೆ ಇದೆ ಅನ್ನೋ ಕಾರಣಕ್ಕೆ ಮಾಡಿಸು, ಯಾವುದಾದ್ರೂ ನಾಟಕ ಮಾಡಿಸು ಅಂತ. ಸೊ ಆಗ ಎಲ್ಲ ಬರೀ ಗಂಡು ಮಕ್ಕಳು ಸೇರ್ಕೊಂಡು ಮಾಡಬೇಕಾಗಿತ್ತು, ಹೆಣ್ಮಕ್ಳು ಅವರು ಬೇರೆ ತಂಡಗಳನ್ನು ಮಾಡಿಕೊಂಡು ಮಾಡಬೇಕಿತ್ತು. ಅಂಥ ಸಮಯದಲ್ಲಿ ನಾನು ನನ್ನ ಶಾಲೆಯ ಒಳಗೆ ಡಾಕ್ಟರ್ ಜಿ ರಾಮಕೃಷ್ಣ ಅವರು ಭಗತ್ ಸಿಂಗ್ ಮೇಲೆ ಬರೆದಂಥ ಒಂದು ಪ್ರಬಂಧವನ್ನು ತಗೊಂಡು ಅದನ್ನು ನಮ್ಮ ಗೆಳೆಯರ ಹತ್ರ ಸೇರಿಸಿ ಅವ್ರಿಗೆ ಏನೋ ಒಂದು ರೀತಿಯಲ್ಲಿ ಸೂಪರ್ವೈಸ್ ಮಾಡ್ತಾ ಅವರಿಂದ ಏನೋ ಅದನ್ನು ನಾಟಕೀಕರಿಸಿ ಅವ್ರ ಹತ್ರನೇ ಅಭಿನಯಿಸಿ ಎಲ್ಲ ಮಾಡಿದೆ. ಪ್ರಶಸ್ತಿಗಳು ಬಂತು. ನಾನು ಒಂದು ಪ್ರಮುಖವಾದ ಪಾತ್ರ ಮಾಡ್ತಾಯಿದ್ದೆ. ಯಾಕಂದರೆ ಅವ್ರಿಗಿದರ ಅನುಭವ ಇಲ್ದಲೇ ಇದ್ದಿದ್ದರಿಂದ ಸೊ ಚಿಕ್ಕ ಪುಟ್ಟ ಪಾತ್ರಗಳನ್ನ ಅವರಿಂದ ಮಾಡಿಸಿ ಅದನ್ನು ಡ್ರಮಟೈಸ್ ಮಾಡಿ ಮಾಡಿದ್ದಿದೆ. ಸೊ ಶಾಲಾ ಕಾಲೇಜು ದಿವಸಗಳಿಂದನೇ ಬಣ್ಣ ಹಚ್ಚಿ ಮಾಡಿದ್ದು ನನಗೆ ಒಂದು ಅನುಭವ. ಸೊ ಶಾಲಾ ದಿವಸಗಳಿಂದ ನಾನು ಸಾಕಷ್ಟು ನಾಟಕಗಳನ್ನ ಡೈರೆಕ್ಟ್ ಮಾಡೋದು, ಅದರಲ್ಲಿ ಅಭಿನಯಿಸೋದು. ಜೊತೆಗೆ ಇವತ್ತು ನನಗೆ ಯಾಕೆ ಖುಷಿ ಆಗ್ತಿದೆ ಅಂತಂದರೆ, ನಿಮ್ಮ ಸ್ಟುಡಿಯೋಸ್ಗೆ ನಾನು ಎಂಟ್ರಾಗ್ತಿದ್ದ ಹಾಗೆ ನನ್ನ ಹಿಂದಿನ ದಿವಸಗಳ ನೆನಪು ಬರ್ತಾ ಇದೆ. ಯಾಕಂದರೆ ನಮ್ಮ ಹೆಡ್ ಮಾಸ್ಟರ್ ಈಗ ತಾನೇ ಹೇಳಿದ್ನಲ್ಲ, ಪ್ರೊಫೆಸರ್ ಶ್ಯಾಮ್ ಸುಂದರ್ ಶರ್ಮಾ ಅವರು ನನ್ನನ್ನು ಆಕಾಶವಾಣಿ ಕಾರ್ಯಕ್ರಮಗಳಿಗೆ ಕರ್ಕೊಂಡು ಹೋಗೋರು. ಬೆಂಗಳೂರು ಆಕಾಶವಾಣಿ ಸ್ಟುಡಿಯೋಸಲ್ಲಿ ನಾನು ಸಾಕಷ್ಟು ನಾಟಕಗಳಿಗೆ ಶಾಲಾ ದಿವಸಗಳಲ್ಲಿ ಅವರು ನಾಟಕಗಳನ್ನು ಬರೆಯೋರು. ಸೊ ಆ ನಾಟಕಗಳಿಗೆ ಪಾತ್ರವಾಗಿ ನಾನು ಬಹಳಷ್ಟು ಪಾತ್ರಗಳಿಗೆ ಧ್ವನಿ ಕೊಟ್ಟಿದ್ದಿದೆ. ಇದು ನೋಡಿದಾಗ ನನಗೆ ಆ ಎಲ್ಲ ನೆನಪುಗಳು ಒಮ್ಮೆಲೆ ಒತ್ತರಿಸ್ಕೊಂಡು ಬಂತು. So thank you for this interview. <laughs> In a way ಅದೆಲ್ಲ ನೆನಪಿಸ್ತಾ ಇದೆ ನನಗೆ.
ಸರ್, ಹಾಗೆ ತಾವು ಈಗ ಕಾಲೇಜು ದಿನಗಳಲ್ಲಿ ತಾವು ಹೇಳಿದ್ರಿ ಕಲಿತಾ ಇದ್ರ ಜೊತೆಗೆ ರಂಗಭೂಮಿಯಲ್ಲೂ ಇದ್ರಿ. ಆ ಕಾಲದಲ್ಲಿ ನೀವು ಅಂದ್ಕೊಂಡಿದ್ರಂದ್ರೆ ಇದೇ ಫೀಲ್ಡಿಗೆ ಬರಬೇಕು ಅಂತ ಏನಾದರೂ ಉದ್ದೇಶ ಇತ್ತಾ ಅಥವಾ ಅದು ಆಮೇಲೆ ಬೆಳೆದದ್ದ ಅಂತ?
ಇಲ್ಲ, ಓದಿನ ಜೊತೆ ಜೊತೆಗೆ ನಾನು ರಂಗಭೂಮಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ದೆ.
ಹ್ಞೂ ಹ್ಞೂ
ಗೊತ್ತಿಲ್ಲದ ಹಾಗೆ ಒಂದಷ್ಟು ದೂರ ಕ್ರಮಿಸ್ಬಿಟ್ಟಿದ್ದೆ. ನಾನು ಇದನ್ನು ಯಾವುದನ್ನು ಪ್ರೊಫೆಷನ್ ಆಗಿ ಆಯ್ಕೆ ಮಾಡ್ಕೋತೀನಿ ಅಂತ ಗೊತ್ತಿರಲಿಲ್ಲ. ಅಂದರೆ ಇಂಗ್ಲೀಷ್ ಸಾಹಿತ್ಯ ಅಭ್ಯಾಸ ಮಾಡ್ತಿದ್ದೆ. ಬೆಂಗಳೂರು ನ್ಯಾಷನಲ್ ಕಾಲೇಜ್ ಬಸವನಗುಡಿನಲ್ಲಿ ನಾನು ಡಿಗ್ರಿ ಮುಗಿಸಿದ್ದೆ. ಅಲ್ಲಿಂದ 2 ವರ್ಷಗಳ ಕಾಲ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ನಾನು ಕೂಡ ಇಂಗ್ಲೀಷ್ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡೆ. ಒಂದಷ್ಟು ದಿವಸಗಳು ಮತ್ತೆ ನಾನು ನನ್ನ ನ್ಯಾಷನಲ್ ಕಾಲೇಜ್ ಬಸವನಗುಡಿಗೆ ಬಂದು ಪಾರ್ಟ್ ಟೈಮರ್ ಆಗಿ ಇಂಗ್ಲೀಷ್ ಪಾಠವನ್ನು ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಆ ಸಮಯದಲ್ಲಿ ನನಗೆ ಒಂದು ಚಿತ್ರ KV Raju ಅವರ ಹುಲಿಯ ಚಿತ್ರ ಬಂತು.
ಹ್ಞೂ
ಸೊ ಹಾಗಾಗಿ ಒಂದು 6 ತಿಂಗಳು ನಾನು ಮೇಷ್ಟ್ರಾಗಿ ಕೆಲಸ ಮಾಡಿದವನು. ಚಿತ್ರಗಳು ಒಂದೆರಡು ಬಂದಾಗ ನಾನು ಸ್ವಲ್ಪ ಆ ಕಡೆಗೆ ಡೈವರ್ಟ್ ಮಾಡ್ಕೊಳ್ಬೇಕಾಗಿತ್ತು. ಯಾಕಂದರೆ ಕಾರಣಾಂತರಗಳಿಂದ ಅದಕ್ಕೆ ಬೇಕಾದಂಥ ಆ ಚಿತ್ರದ ಪಾತ್ರಕ್ಕೆ ಒಂದು ವಿಚಿತ್ರವಾದ ಹೇರ್ ಸ್ಟೈಲ್ ಮಾಡಿಸ್ಕೊಳ್ಳೇಬೇಕಾಗಿತ್ತು.
ಹ್ಞೂ ಹ್ಞೂ
ಆ ಹೇರ್ ಸ್ಟೈಲನ್ನು ಇಟ್ಕೊಂಡು ನಾನು ಕಾಲೇಜ್ಗೆ ಹೋಗೋ ಇದಿರಲಿಲ್ಲ. ಯಾಕಂದರೆ ಅದೊಂಥರ ಕೌಬಾಯ್ ಹ್ಯಾಟನ್ನು ಹಾಕ್ಕೊಂಡು ಹೋಗ್ತಾ ಇದ್ದೆ ನಾನು. ಬೇರೆ ಬೇರೆ ರೀತಿಯ ಹ್ಯಾಟ್ಗಳನ್ನು ಹಾಕ್ಕೊಂಡು ಹೋದಾಗ ವಿಚಿತ್ರವಾದ ಹೇರ್ ಸ್ಟೈಲ್ ತೆಗೆದುಬಿಟ್ರೆ ಒಂಥರ ಆಭಾಸ ಆಗೋ ರೀತಿಲಿ ಇರ್ತಿತ್ತು. ಆಮೇಲೆ ಅಷ್ಟಾಗಿಯೂ ಕೂಡ ನನ್ನ ಎಲ್ಲ ಸ್ಟೂಡೆಂಟ್ಸ್ಗೆ, ಶಿಷ್ಯಂದರು ಏನಿದ್ರು ಅವ್ರಿಗೆಲ್ಲ ಒಂದು ಕ್ಯೂರಿಯಾಸಿಟಿ, ಏನು ಬೇರೆ ವಿಚಿತ್ರವಾದ ಹೇರ್ ಸ್ಟೈಲ್ ಇದೆಯಲ್ಲ, ಬಾಲದ ಥರ ಇದೆಯಲ್ಲ ಕೂದಲು, ಏನು ಯಾಕೆ ಎತ್ತ ಅಂತ ಕೇಳಬೇಕು ಅಂತ, ಆ್ಯಂಡ್ ಸಿನಿಮಾ ಬಗ್ಗೆನೇ ಪ್ರಶ್ನೆ ಕೇಳಬೇಕು ಅಂತ ಅವ್ರಿಗೆ. ಸೊ ಪಾಠ ಮಾಡೋದಕ್ಕಿಂತ ಹೆಚ್ಚಾಗಿ ವಿಚಾರ ಸಿನಿಮಾ ಕಡೆಗೆ ಹೋಗ್ತಿದ್ದರಿಂದ ನನಗೂ ಒಂಚೂರು ಮುಜುಗರ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಈ ರೀತಿಯ ಡೈವರ್ಷನ್ಸ್ ಆಗಬಾರ್ದು, ಅದು ಬೇರೆ ರೀತಿ ಪರಿಣಾಮ ಬೀರುತ್ತೆ ಅನ್ನೋ ಕಾರಣಕ್ಕೆ ನಾನು ಅದನ್ನು ಡಿಸ್ಕಂಟಿನ್ಯೂ ಮಾಡಿದೆ. ಇನ್ನೊಂದೇನೆಂದರೆ ಕ್ರಮಿಸ್ಬಿಟ್ಟಿದ್ದೆ ನಾನು ಕಲಾವಿದನಾಗಿ. ನಾನು ಹಿಂತಿರುಗಿ ನೋಡಿದಾಗ ಅಯ್ಯೋ ಇದು ಬಿಟ್ಟರೆ ನಾನೇನು ಬೇರೆ ಮಾಡಲಿಕ್ಕೆ ಆಗಲ್ಲ, ಇನ್ನು ಹೋದರೆ ಇನ್ನು ಮುಂದಕ್ಕೆ ನಾನು ಈಜಬೇಕು, ಹಿಂದಕ್ಕೆ ಯೋಚನೆ ಮಾಡಿದ್ರೆ ಇನ್ನೂ ಅರ್ಧ ದಾರಿ ವಾಪಸ್ ಬರೋದಿದೆಯಲ್ಲ.
ಹ್ಮ್ ಹ್ಮ್
ಸೊ ನನ್ನ ಆಸಕ್ತಿ ಇದು ಹೆಚ್ಚು ಇದ್ದಿದ್ದರಿಂದ ಸೊ ನಾನು ಮುಂದಕ್ಕೇ ಈಜ್ಕೊಂಡು ಬಂದೆ ಕಲಾ ಜಗತ್ತಿನಲ್ಲೇ ಸಿನಿಮಾ ನಟನಾಗಿ, ಧಾರಾವಾಹಿಗಳಲ್ಲಿ ಅಭಿನಯಿಸ್ತಾ ಇಲ್ಲಿಗೆ ಒಂದು 300 ಚಿತ್ರ 300+ ಚಿತ್ರಗಳು ಆಗಿದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಅಭಿನಯ ಕ್ಷೇತ್ರವನ್ನೇ ನಾನು ಭಾಳ ಇಷ್ಟಪಟ್ಟಿದ್ದು, ಹಾಗಾಗಿ ಅದರಲ್ಲೇ ನಾನು ಮುಂದುವರೆದೀನಿ.
ಈಗ ತಾವು ಹೇಳಿದ್ರಿ 300ಕ್ಕೂ ಹೆಚ್ಚು ಚಿತ್ರಗಳನ್ನು ತಾವು ಮಾಡಿದ್ದೀರಿ ಅಂತ ಹೇಳಿ. ಅದರಲ್ಲಿ ನಿಮಗೆ ತುಂಬ ಚಾಲೆಂಜಿಂಗ್ ಆದ ಕ್ಯಾರೆಕ್ಟರ್ ಯಾವುದಾದ್ರೂ ನೆನಪಿದೆಯಾ?
ಬಹಳಷ್ಟು ಪಾತ್ರಗಳು, ಎಷ್ಟೋ ಪಾತ್ರಗಳು ನಮಗೆ ಕಾನ್ಫಿಡೆನ್ಸ್ ಇರೋದಿಲ್ಲ. ಕಾನ್ಫಿಡೆನ್ಸ್ ಇರಲ್ಲ ಅಂತಂದರೆ ಅದನ್ನು ನಾವು ಮಾಡೋಕ್ಕಾಗಲ್ಲ ಅಂತ ಹೇಳಲಿಕ್ಕೆ ಹೋದರೆ ನಮಗೆ ನಾವು ಕಡಿಮೆ ಮಾಡ್ಕೊಂಡಂಗೂ ಆಗುತ್ತೆ. ಎಷ್ಟೋ ಪಾತ್ರಗಳು ನನಗಿಂತ ಹೆಚ್ಚಾಗಿ ನನಗೆ ಅದನ್ನು ಒಡ್ಡಿದ ನಿರ್ಮಾಪಕರು, ನಿರ್ದೇಶಕರಿಗೆ ಅವ್ರಿಗಿತ್ತು. ಅವರು ಶರತ್ ಅವ್ರು ಮಾಡ್ತಾರೆ ಇದನ್ನು, ಶರತ್ ರಥ ನನಗಿತ್ತೋ ಇಲ್ಲೋ ಕಾನ್ಫಿಡೆನ್ಸ್ ಅವ್ರಿಗಿತ್ತು ನನ್ನ ಬಗ್ಗೆ. ಸೊ ಆ ಥರದ ಚಾಲೆಂಜಸ್ನ ಅವ್ರು ಒಡ್ಡಿದ್ದಾರೆ. ನನಗೂ ಇನಿಷಿಯಲಿ ಅದನ್ನು ಹೇಗೆ ನಿಭಾಯಿಸಬಹುದು ಅಂತ ಒಂದು ರೀತಿಯ ಹಿಂಜರಿತ ಇದ್ದರೂ ಕೂಡ ನನಗೂ ಕೂಡ ಚಾಲೆಂಜಸ್ ಬೇಕು. ಯಾವುದೇ ಆಗಲಿ ಸುಲಭವಾಗಿ ದಕ್ಕುವಂಥದ್ದು ಜಾಸ್ತಿ ದಿವಸ ಮಾಡಲಿಕ್ಕೂ ಆಗಲ್ಲ, ಜಾಸ್ತಿ ದಿವಸ ಉಳಿಯೋದೂ ಇಲ್ಲ. ಸೊ ಹಾಗಾಗಿ ಒಂದು ಅಧ್ಯಯನ ನಡಿಬೇಕು, ಪ್ರತಿಯೊಂದು ಪಾತ್ರಕ್ಕೂ ಅಧ್ಯಯನ ನಡಿಬೇಕು. ಆಮೇಲೆ ನಾವು ಅದರ ಒಳಗಡೆ ಮುಳುಗದಷ್ಟು ನಮಗೆ ಅದು ಬಿಚ್ಕೊಳ್ತಾ ಹೋಗುತ್ತೆ, ಸಾಧ್ಯತೆಗಳನ್ನು ಜಾಸ್ತಿ ಕೊಡ್ತಾ ಹೋಗುತ್ತೆ. ಸೊ ಬೇಕಾದಷ್ಟು ಪಾತ್ರಗಳು, ಅದು ಕೊತ್ವಾಲ್ ರಾಮಚಂದ್ರನ ಪಾತ್ರ ಆಗ್ಬೋದು ಆ ದಿನಗಳ ಚಿತ್ರದಲ್ಲಿ, ಸಾರಥಿಯ ಪಾತ್ರ ಆಗ್ಬೋದು, ನಮ್ಮ ಪಿದಾಯಿ ಚಿತ್ರದ ಪಾತ್ರ ಆಗ್ಬೋದು, ಭೀಮಾ ತೀರದಲ್ಲಿ ಅನ್ನೋ ಚಿತ್ರದ ಪಾತ್ರ ಆಗ್ಬೋದು, ಹೀಗೆ ಸಾಕಷ್ಟು ಪಾತ್ರಗಳು. ಆಮೇಲೆ ತಮಿಳಿನಲ್ಲಿ ಮಾಡಿದಂಥ ಎದರ್ನೀಚಲ್ಲು, ಪಾಂಡ್ಯನಾಡು, ರೀಸೆಂಟಾಗಿ ತೆಲುಗಿನಲ್ಲಿ ಮಾಡಿದಂಥ ಅಖಂಡ. ಸೊ ಹೀಗಾಗಿ ನಾನು ಅದನ್ನು ಚಾಲೆಂಜಸ್ನ ತಗೊಳ್ಳೋದಕ್ಕೆ ನನಗೆ ಇಷ್ಟ. ಬೇಸಿಕಲಿ ಈ ಮ್ಯಾಥಮೆಟಿಕಲ್ ಪ್ರಾಬ್ಲಮ್ ಇದ್ದಂಗೆ ಅದನ್ನು ಬಿಡಿಸ್ತಾ ಹೋಗಬೇಕು. ಬಿಡಿಸಿದಾಗ ನಿಮಗೆ ಸಿಗೋ ರಿಸಲ್ಟು ಅದು ಖುಷಿ ಕೊಡುವಂಥದ್ದು, ಅದ್ಭುತವಾದಂಥದ್ದು. ಸೊ ಹಾಗಾಗಿ ನಾನು ಆ ಚಾಲೆಂಜಸ್ನ ಇಷ್ಟಪಡ್ತೀನಿ. ಯಾವುದೇ ಪಾತ್ರ ಕಂಪ್ಲೀಟಾಗಿ ನಮಗೆ ಖುಷಿ ಕೊಟ್ಟಿದೆ ಅಂತಿಲ್ಲ. ಕೆಲವಾರು ಪಾತ್ರಗಳು ಇದು ಕೊಟ್ಟಿದೆ, ಒಂದು ಹೆಚ್ಚು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿರೋದು ಪಿದಾಯಿ ಚಿತ್ರದ ಒಂದು ಪಾತ್ರವೂ ಕೂಡ.
ಹ್ಮ್ ಹ್ಮ್
ಸೊ ಹಾಗಾಗಿ ನಾನೇನು ಭಾಳ ಈಸಿಯಾಗಿ ಯಾವುದೇ ಪಾತ್ರ ಆಗಲಿ ನಾನು ಅದರಲ್ಲಿ ಏನೋ ಒಂದು ವಿಭಿನ್ನತೆ, ಒಂದು ವಿಶೇಷತೆಯನ್ನು ಬಯಸ್ತೀನಿ. ಅದರ ಕಡೆಗೆ ಒಂದು ಸ್ವಲ್ಪ ಅಧ್ಯಯನಶೀಲವಾದಂಥ ಕೆಲಸ ಆದರೆ ಚಂದ ಅಂತ ನಂಬ್ಕೊಂಡಿದ್ದೀನಿ. ಆ ಥರದ್ದು ಸಿಗ್ತಾ ಇರುತ್ತೆ, ಮಾಡ್ತಾ ಇರ್ತೀನಿ.
ಈಗ ಇದೇ ಸಂಬಂಧವಾಗಿ ಕೇಳೋದಾದ್ರೆ, ಈಗ ತಾವು ಬೇರೆ ಬೇರೆ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡಿದ್ದೀರಾ, ಒಂದು ರೀತಿಯಲ್ಲಿ ಬಹುಬೇಡಿಕೆಯ ನಟ ಅಂತ ಹೇಳ್ಬೋದು. ಅಂಥ ಸಂದರ್ಭದಲ್ಲಿ ತುಳು ಅಂತ ಸಣ್ಣ ಇಂಡಸ್ಟ್ರಿಯ ನಂಟು ಹೇಗೆ ಬೆಳೀತು ಸರ್?
ಇದು ಏನಂದರೆ, ಬಹಳಷ್ಟು ಕಮರ್ಷಿಯಲ್ ಚಿತ್ರಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಎಲ್ಲೋ ಒಂದು ಕಡೆ ನಮಗೆ ಈ ಕಂಟೆಂಟ್ ಓರಿಯೆಂಟೆಡ್, ಭಾಳ ರಿಯಲಿಸ್ಟಿಕ್ ಆಗಿರುವಂಥ ಚಿತ್ರಗಳು, ಕಥೆಗಳು ಮಾಡಬೇಕು ಅಂತ ಒಬ್ಬ ಕಲಾವಿದನಾಗಿ, ಬೇರೆಯವರ ಬಗ್ಗೆ ಗೊತ್ತಿಲ್ಲ, ಬೇರೆ ಕಲಾವಿದರುಗಳ ಬಗ್ಗೆ ನನಗಂತೂ ಆ ಥರದ ಆಸೆ ಇದೆ. ಕಂಟೆಂಟ್ ಓರಿಯೆಂಟೆಡ್, ರಿಯಲಿಸ್ಟಿಕ್ ಎಷ್ಟೋ ಒಂದು ಚಿತ್ರಗಳನ್ನು ನಾವು ಮಲಯಾಳಮಲ್ಲಿ ಈ ಕರೋನಾ ಟೈಮಲ್ಲಿ ನೋಡಿದ್ದಿದ್ದೆ. ಆಮೇಲೆ ಇರ್ಫಾನ್ ಖಾನ್ ಹಿಂದಿಯಲ್ಲಿ ಮಾಡ್ತಿದ್ದಂಥ ಪಾತ್ರಗಳು, ನವಾಜುದ್ದೀನ್ ಮಾಡ್ತಿದ್ದಂಥ ಪಾತ್ರಗಳು, ಹಲವಾರು ನಿರ್ದೇಶಕರು ಹಲವಾರು ಈ ಥರದ ಕಂಟೆಂಟ್ಗಳನ್ನು ಇಟ್ಕೊಂಡು ಮಾಡಿದ್ದಾರೆ. ಬಟ್ ಅವೆಲ್ಲ ಏನಾಗುತ್ತೆ ಅಂತಂದರೆ ಕಮರ್ಷಿಯಲ್ ಚಿತ್ರಗಳು ಕೊಡುವಂಥ ಒಂದು ಫೆಸಿಲಿಟೀಸ್ ಇಲ್ಲಿರೋದಿಲ್ಲ. ಆ ಬಡ್ಜೆಟೇ ಬೇರೆ ಇರುತ್ತೆ, ಈ ಬಡ್ಜೆಟ್ ಬೇರೆ ಇರುತ್ತೆ. ಆಮೇಲೆ ಇನಿಷಿಯಲಿ ಇದ್ದಾಗ ನಮಗೆ ಯಾವುದೇ ಚಿತ್ರ ಆದರೂ ಓಕೆ ಇರುತ್ತೆ. ಬಟ್ ಬೆಳೆದಾದ ಮೇಲೆ ಅದಕ್ಕೊಂದು ಮಾರ್ಕೆಟ್ ಅಂತ ಕ್ರಿಯೇಟ್ ಆದಮೇಲೆ ಕಲಾವಿದರಾಗಿ ಕೂಡ ನಿಮಗೊಂದು ಮಾರ್ಕೆಟ್ ಅಂತ ಕ್ರಿಯೇಟ್ ಆಗಿರುತ್ತೆ. ನೀವು ಬಜೆಟ್ ದೃಷ್ಟಿಯನ್ನು ಮನಸ್ಸಿನಲ್ಲಿಟ್ಕೊಂಡು, ಸಂಭಾವನೆ ಇದನ್ನು ವಿಚಾರವನ್ನು ಮನಸ್ಸಿನಲ್ಲಿಟ್ಕೊಂಡು ಕೆಳಗೆ ಬರೋದು ಕಷ್ಟ ಇದೆ. ಆದರೆ ನನಗೆ ಮೊದಲಿಂದನೂ ಒಂದು ಆಸೆ ಇತ್ತು, ಒಂದು ಫುಲ್ ಫ್ಲೆಡ್ಜ್ಡ್, ಒಂದು ಇಡೀ ಒಂದು ಪಾತ್ರವನ್ನು ಮೊದಲಿಂದ ಕೊನೆಯವರೆಗೆ ಜೀವಿಸ್ಬಿಡ್ಬೇಕು. ಆ ಫುಲ್ ಲೆಂತ್ ರೋಲ್ಸ್ಗಳು ಸಿಕ್ಕಿರಲಿಲ್ಲ. ಒಂದಷ್ಟು ಖಳನಾಯಕನ ಪಾತ್ರಗಳು ಹೀಗೆ ಬಂದು ಹಾಗೆ ಹೋಗಿ ಇಂಪ್ಯಾಕ್ಟ್ಫುಲ್ ಆಗಿದ್ದಾವೆ, ಹೆಸರು ತಂದುಕೊಟ್ಟಿದೆ, ಸಂಭಾವನೆಯೂ ತಂದುಕೊಟ್ಟಿದೆ. ಬಟ್ ಒಂದು ಆ್ಯಸ್ ಅನ್ ಆ್ಯಕ್ಟರ್ ಒಂದು ಥರ್ಸ್ಟ್ ಇರುತ್ತೆ, ಒಂದು ಏನಂತಾರೆ ತೃಷೆ ಇರುತ್ತೆ. ಸೊ ಹಾಗಾಗಿ ನಾನು ಅದರ ಹುಡುಕಾಟದಲ್ಲಿದ್ದಾಗ ಕೋಇನ್ಸಿಡೆಂಟಲ್ ಆಗಿ ಸಂತೋಷ್ ಮಾಡ ಈ ಒಂದು ಪ್ರಾಜೆಕ್ಟನ್ನು ತೊಗೊಂಡು ಬಂದರು. ಸೊ ನಾನು ಅದೇನೋ ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ ಅಂದಂಗೆ ಈ ಅದೇ ಸಮಯದಲ್ಲಿ ನನಗೆ ಸಂತೋಷ್ ಮಾಡ ಈ ಪಾತ್ರ ಬಂದು ಹೇಳಿದ್ರು. ನಾನು ಅಲ್ಲಿ ಇದೆಲ್ಲ ವಿಚಾರವನ್ನು ಮೊದಲೇ ಯೋಚನೆ ಮಾಡಿದ್ದರಿಂದ ಈ ಥರದ್ದು ಒಂದು ಪ್ರಾಜೆಕ್ಟು ನನ್ನ ಪಾಲಿಗೆ ಬಂದರೆ ನಾನು ಹೇಗೆ ಒಪ್ಕೋಬೋದು ಅನ್ನೋದು ನನ್ನ ತಲೆ ಒಳಗೂ ಅದೇ ಸಮಯದಲ್ಲಿ ಓಡಾಡ್ತಿತ್ತು. ಇದು ಬಂತು, ನಾನು ಪಾತ್ರಕ್ಕೆ ಹೆಚ್ಚು ಒತ್ತು ಕೊಟ್ಟೆ, ಇನ್ನು ಮಿಕ್ಕಿದ್ದೆಲ್ಲ ಗೌಣ ಆಯಿತು. ಸೊ ಅವ್ರಿಗೂ ಅನುಕೂಲ ಆಯಿತು, ಯಾಕಂದರೆ ಅವ್ರ ಬಡ್ಜೆಟ್ಟು ಸೀಮಿತವಾದ ಬಡ್ಜೆಟ್ ಇತ್ತು. ಸೀಮಿತವಾದ ಬಡ್ಜೆಟ್ ಆಗಿದ್ದರೂ ಕೂಡ ಬಹಳ ಅದ್ಭುತವಾದ ಕಥೆಯನ್ನು ಮಾಡ್ಕೊಂಡಿದ್ರು. ಬಹಳ ಒಳ್ಳೆ ಟೀಮ್. ಇಲ್ಲಿ ನಮಗೆ ಈ ಪಿದಾಯಿ ತಂಡ ಹೇಗಿದೆ ಅಂತಂದರೆ, ನಾವ್ಯಾರೋ ಒಂದು ಸೇರ್ಕೊಂಡು ಚಿತ್ರ ಮಾಡೋದಕ್ಕೆ ಅಂತ ಬಂದಿದ್ದೀವಿ ಅಂತ ಆಗಲಿ, ಒಂದು ಭಾಳ ಕ್ರಿಯಾಶೀಲವಾದಂಥ ಬಹಳ ಸ್ನೇಹಮಯಿ ತಂಡ. ನಮ್ಮ ನಿರ್ಮಾಪಕರ ಆದಿಯಾಗಿ ಭಾಳ ಪ್ರೀತಿ ಕೊಡ್ತಾರೆ. ಒಂದು ಕುಟುಂಬದ ರೀತಿಯಲ್ಲಿ, ನಿಜವಾದ ಅರ್ಥದಲ್ಲಿ ಒಂದು ಕುಟುಂಬ. ಸೊ ನಾನು ಆಗಲೇ ಹೇಳಿದ್ನಲ್ಲ, ಆ ಆತ್ಮೀಯತೆ, ಆ ಪ್ರೀತಿ ಈ ನಾವು ಸಿನಿಮಾ ಮಾಡೋದಕ್ಕಿಂತ ಹೆಚ್ಚಾಗಿ ನಮಗೆ ಸಿಕ್ತು. ಹಿರಿಯರಾಗಿ ಸುರೇಶ್ ಸರ್ ಅವರ ಆದಿಯಾಗಿ ನಮ್ಮ ಬೇಸಿಕಲಿ ಬಹಳ ಹ್ಯೂಮನ್ ಆಗಿರುವಂಥ, ಭಾಳ ಈ ಸಂಬಂಧಗಳಲ್ಲಿ ನಂಬಿಕೆ ಇಟ್ಕೊಂಡಿರುವಂಥ, ಕುಟುಂಬದ ರೀತಿಯಲ್ಲಿ ವ್ಯವಹರಿಸುವಂಥ ಒಂದು ತಂಡ. ಸೊ ಇನ್ನು ಮಿಕ್ಕ ವಿಚಾರಗಳೆಲ್ಲ ಗೌಣ ಆಗಿ ನಾವು ಕಂಟೆಂಟ್ಗೆ, ಆಮೇಲೆ ಬಹಳ ಕ್ರಿಯೇಟಿವ್ ಆದಂಥ ಕ್ಯಾಮ್ರಾಮನ್ ಉನ್ನಿ ಮಡೂರು ಅಂತ ಅವರು ಕೇರಳದವರು, ಆಮೇಲೆ ಮ್ಯೂಸಿಕ್ ಮಾಡಿದಂಥ ದೀಪಾಂಕುರನ್ ಮತ್ತು ಇನ್ನೊಬ್ಬರು ನಂಬೂದ್ರಿ ಸರ್ ಅವರು, ಲಿರಿಕ್ಸನ್ನು ಬರೆದವರು, ಎಲ್ಲ ಟಾಪ್ ಟು ಬಾಟಮ್ ಇನ್ಕ್ಲೂಡಿಂಗ್ ಆ್ಯಕ್ಟರ್ಸ್ಗಳು, ಇದರಲ್ಲಿ ಪಾತ್ರವಹಿಸಿರುವಂಥ ಪ್ರತಿಯೊಬ್ಬ ಕಲಾವಿದನು ಪ್ರತಿಭಾವಂತ, ಟೆಕ್ನಿಷಿಯನ್ಸ್ಗಳಂತೂ ಅಸಿಸ್ಟೆಂಟ್ ಡೈರೆಕ್ಟರ್ಗಳಾದಿಯಾಗಿ ಅಸೋಸಿಯೇಟ್ಗಳಿಂದ ಹಿಡಿದು ಎಲ್ಲರೂ, it was a very very creative team.
ಹ್ಮ್ ಹ್ಮ್
So ಇದು ನನಗೆ ಭಾಳ ಬೇಕಾಗಿತ್ತು, ಈ ಥರದ ಒಂದು ಸಿನಿಮಾ ಬೇಕಾಗಿತ್ತು, ಈ ಥರದ ಒಂದು ಪಾತ್ರ ಬೇಕಾಗಿತ್ತು. ಸೊ ಅದು ರಿಯಲೈಸ್ ಆಯಿತು. ಆದ್ದರಿಂದ ಪಾತ್ರದ ಕಡೆಗೆ ಆಮೇಲೆ ಇದು ಕೆಡೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಎಲ್ಲರೂ ಅಷ್ಟೊಂದು ಕ್ರಿಯಾತ್ಮಕವಾಗಿ ಕೆಲಸ ಮಾಡುವಂಥ, ಕ್ರಿಯಾತ್ಮಕವಾಗಿ ಯೋಚಿಸುವಂಥ, ಸಂವೇದನಾಶೀಲ ಒಂದು ತಂಡ.
ಹ್ಮ್ ಹ್ಮ್
ಸೊ ಇದಕ್ಕಿಂತ ಹೆಚ್ಚು ಒಬ್ಬ ಕಲಾವಿದನಿಗೆ ಇನ್ನೇನು ಬೇಕು? ಸೊ ಆ ಗೌರವ ಮರ್ಯಾದೆ ಕೂಡ ನಮಗೆ ಸಿಕ್ಕಿದ್ರಿಂದ ವ್ಯಾವಹಾರಿಕ ವಿಚಾರಗಳು it took a back seat. So ಹಾಗಾಗಿ ಎಲ್ಲವೂ ಚೆನ್ನಾಗಾಯಿತು. ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರ ಚಿತ್ರೋತ್ಸವದಲ್ಲಿ ಎರಡನೇ ಅತ್ಯುತ್ತಮ ತುಳು ಪ್ರಶಸ್ತಿ, ತುಳು ಅಲ್ಲ ತುಳು ಚಿತ್ರ, ಎರಡು ತುಳು ಚಿತ್ರಗಳಿಗೆ ಬಂದಿದೆ. ಎರಡನೇ ಅತ್ಯುತ್ತಮ ಚಿತ್ರ ಅಂತ ನಮ್ಮ ಚಿತ್ರಕ್ಕೆ ಮನ್ನಣೆ ಸಿಕ್ತು. ಸೆಪ್ಟೆಂಬರ್ 12 ನಿಮ್ಮ ಮುಂದೆ ತೆರೆ ಕೂಡ ಕಂಡಿದೆ. ನೋಡಿದವರು ಮಾಧ್ಯಮದವರಾಗಲಿ ಅಥವಾ ಹೆಣ್ಮಕ್ಳಿಗೆ ಅಂತಲೇ ಒಂದು ಶೋನ ಮೊನ್ನೆ ಆರ್ಗನೈಸ್ ಮಾಡಿದರು ನಮ್ಮ ನಿರ್ಮಾಪಕರು. ನೋಡಿದವರೆಲ್ಲ ಭಾಳ ಪ್ರೀತಿಯಿಂದ ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ, ಭಾಳ ಎಮೋಷ್ನಲ್ ಆಗಿ ವಿಚಾರವನ್ನು ಹೇಳ್ತಾ ಇದ್ದಾರೆ. ನಮಗೂ ಖುಷಿ ತಂದಿದೆ, ಇಷ್ಟು ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದ ಒಂದು ಚಿತ್ರ ತಲುಪ್ತಾ ಇದೆಯಲ್ಲ ಅಂತ.
ಹ್ಮ್ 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 ಹ್ಮ್.
ಸೊ that way satisfaction ಇದೆ.
ಒಂದು ಶೂಟಿಂಗ್ನ ಅನುಭವ ಹೇಗಿತ್ತು ಸರ್? ಯಾಕಂದರೆ ತಾವು ಬೇರೆ ಬೇರೆ ಇಂಡಸ್ಟ್ರಿಗಳಲ್ಲಿ ಶೂಟಿಂಗಲ್ಲಿ ಪಾಲ್ಪಡೆದವರು ತಾವು. ಇಲ್ಲಿ ಬಂದಾಗ ಇಲ್ಲಿನ ಶೂಟಿಂಗ್ ಅನುಭವ ಹೇಗಿತ್ತು ತಮಗೆ?
ನಾನು ಸ್ವಲ್ಪ ಕಮರ್ಷಿಯಲ್ ಚಿತ್ರಗಳನ್ನು ಮಾಡಿ ಮಾಡಿ ಕೆಲವಾರು ಫೆಸಿಲಿಟೀಸ್ಗೆ ಒಗ್ಗುಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ಅದಿಲ್ದಲೇ ಇದ್ದಾಗ ಕಷ್ಟ ಆಗ್ಬಿಡುತ್ತೆ. ಮಂಗಳೂರು ಮತ್ತು ಕೇರಳ ವರ್ಕಾಡಿಯಲ್ಲಿ ಶೂಟಿಂಗ್ ಆಗ್ತಾಯಿತ್ತು. ಮುಡಿಪುನಲ್ಲಿ ನಾವು ಸ್ಟೇ ಮಾಡ್ತಾಯಿದ್ವಿ. ಭಯಂಕರ ಬಿಸಿಲು, ಯಾವ ರೀತಿಯ ಬಿಸಿಲು ಅಂತ ಅಂದರೆ ಅಲ್ಲಿ ನಮಗೆ ಕ್ಯಾರವಾನ್ಗಳು ಸಿಗ್ತವೆ. ಈಗ ಹೈದರಾಬಾದ್ಗೆ ಹೋಗ್ತೀನಿ, ಅಲ್ಲೂ ಕೂಡ ಭಯಂಕರ ಬಿಸಿಲಿನ ಊರದು. ನಮಗೆ ಆ ಫೆಸಿಲಿಟೀಸ್ಗೆ ಅಭ್ಯಾಸ ಆಗಿರ್ತೀವಿ. ಯಾವುದೇ ಶಾರ್ಟ್ಗೆ ನಾವು ಹೋಗೋಕ್ಕೆ ಮುಂಚೆ ಇಲ್ಲಿ ಕೂತಿರ್ತೀವಿ, ತಣ್ಣಗಿರ್ತೀವಿ. ಅಲ್ಲಿ ಹೋದಾಗ ಕಾಸ್ಟ್ಯೂಮ್ಸ್ ಗಿಸ್ಟ್ಯೂಮ್ಸ್ ಎಲ್ಲ ಹಾಕ್ಕೊಂಡು ಮೇಕಪ್ ಎಲ್ಲ ಆಗಿರುತ್ತೆ. ಆ ಶಾರ್ಟ್ ಮುಗಿದ ತಕ್ಷಣ ವಾಪಸ್ ಬಂದು ಕ್ಯಾರವನ್ನು ಕೂತ್ಕೋತೀವಿ. ಇಲ್ಲಿ ಆ ಫೆಸಿಲಿಟೀಸ್ ಯಾವುದೂ ಇರಲಿಲ್ಲ. ವಾತಾವರಣ ಬೇರೆ ಭಯಂಕರ. ಆಮೇಲೆ ಕೂಲರ್ ಕೊಟ್ಟಿದ್ರು, ಕೂಲರ್ ಕೂಡ ಕೆಲಸ ಮಾಡಿದ್ರೂ ಕೂಡ ಅದು ಏನು ಪ್ರಯೋಜನ ಇಲ್ಲ. ಸೊ ಕಷ್ಟ ಆಯಿತು, ಇಲ್ಲ ಅಂತ ಹೇಳಲ್ಲ ನಾನು, ಅದು ಇರೋದನ್ನು ಹೇಳ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ, ಅದು ನಮ್ಮ ಡೈರೆಕ್ಟ್ರಿಗೂ ಕೂಡ ಗೊತ್ತಿದೆ. ಆದರೂ ಕೂಡ ನಾವು ಒಂದು ಈ ಥರದ ಒಂದು ಕಥೆಯನ್ನು ಈ ಥರದ ಬಡ್ಜೆಟಲ್ಲೇ ಮಾಡಬೇಕಾಗಿರೋದ್ರಿಂದ, ಯಾಕಂದರೆ ಇದು ಕಮರ್ಷಿಯಲ್ ಚಿತ್ರದ ಥರ ಸಾವಿರಾರು ಥಿಯೇಟ್ರ್ಗಳಲ್ಲಿ ಅದನ್ನು ತರೋದಕ್ಕೆ, ಜನರಿಗೆ ತಲುಪಿಸೋದಕ್ಕೆ, ಅದು ಅಡ್ವರ್ಟೈಸ್ ಮಾಡೋದಕ್ಕೆ ಕಷ್ಟ ಇದೆ. ಸೊ ಮಿತಿ ಇದೆ. ಈ ಮಿತಿಯಾದ ಬಡ್ಜೆಟ್ನಲ್ಲೇ ಮಾಡಬೇಕಾಗಿದ್ದರಿಂದ ಅವೆಲ್ಲ ಒಂದಷ್ಟು ಒಂದು ಅದ್ಭುತ ಕ್ರಿಯೇಟ್ ಮಾಡ್ಬೇಕಾದ್ರೆ ಒಂದಷ್ಟು ಸ್ಯಾಕ್ರಿಫೈಸಸ್ಸು ಮಾಡಲೇಬೇಕಾಗ್ತದೆ. ಒಂದಷ್ಟು ಫೆಸಿಲಿಟೀಸ್ನ ನಾನು ಕಳ್ಕೊಂಡೇ ಬಿಟ್ಟರೆ ಪಾತ್ರದ ದೃಷ್ಟಿಯಿಂದ, ಅದು ಮಾಡಿರುವ ಕೆಲಸದ ದೃಷ್ಟಿಯಿಂದ ನೋಡಿದಾಗ ಹೆಮ್ಮೆ ಅನಿಸುತ್ತೆ, ಖುಷಿ ಇದೆ. ಆ ಎಲ್ಲ ಕಷ್ಟಗಳು ಮರ್ತೋಗಿದೆ. ಸೊ ಈ ಥರದ ಅಷ್ಟೇ ಸಣ್ಣ ಪುಟ್ಟದ್ದು ಕೊರತೆಗಳಿತ್ತು. ಬಟ್ ಆ ಕೊರತೆ ಅದರ ಮಿತಿಯ ಒಳಗಡೆ ಅದು ಮಾಡಲೇಬೇಕಾಗಿದ್ದರಿಂದ ನಾನು ಅದನ್ನು ಒಪ್ಕೊಂಡಿದ್ದರಿಂದ ನನಗೇನು ಭಾಳ ಕಾಡಲಿಲ್ಲ. ಮಾಡುವ ಇದು ಆಯಿತು ಮಾಡೋಣ ಅಂತ ಹೇಳಿ ನನಗೆ ನಾನೇ ಒಂದು ಸಮಾಧಾನ ಕೊಟ್ಕೊಂಡು ನನ್ನನ್ನು ನಾನೇ ಉತ್ತೇಜಿಸ್ಕೊಂಡು <laughs> ಮಾಡಿದ್ವಿ. ಖುಷಿ ಇದೆ.
ಸರ್, ಈಗ ತಮ್ಮ ದೃಷ್ಟಿಯಲ್ಲಿ ಈಗ ಈ ತುಳು ಇಂಡಸ್ಟ್ರಿ ಅನ್ನುವಂಥದ್ದೇನಿದೆ, ಇದು ಯಾವ ಹಾದಿಯಲ್ಲಿ ಸಾಗ್ತಾ ಇದೆ ಮತ್ತು ಬೇರೆ ಇಂಡಸ್ಟ್ರಿಯಿಂದ ಏನನ್ನು ಕಲಿಬೇಕಾಗಿದೆ ನಾವಿಲ್ಲಿ?
ಬೇರೆ ಇಂಡಸ್ಟ್ರಿಗೆ ತುಳುನಾಡಿನ ಚಿತ್ರರಂಗವೇ ಕಲಿಸ್ತಾ ಇದೆಯೇನೋ ಅಂತ ಅನಿಸ್ತಾ ಇದೆ ನನಗೆ. ಯಾಕಂದರೆ ಎಷ್ಟೋ ತುಳು ಪ್ರತಿಭೆಗಳು ಇವತ್ತು ಕನ್ನಡ ಚಿತ್ರರಂಗವನ್ನು ಬೆಳೆಸ್ತಿದೆ ಅಂತ ಹೇಳಿದ್ರೆ ಗೊತ್ತಿಲ್ಲ ನನಗೆ ಎಷ್ಟರ ಮಟ್ಟಿಗೆ ಸರಿ ಅಂತ. ಒಂದು ಅರ್ಥದಲ್ಲಿ ಬೆಳೆಸ್ತಾ ಇದೆ ಇಲ್ಲಿಂದ ಬಂದ ಪ್ರತಿಭೆಗಳು. ನಮ್ಮ ರಿಷಬ್ ಶೆಟ್ಟಿ ಅವರಾಗಲಿ, ರಕ್ಷಿತ್ ಶೆಟ್ಟಿ ಅವರಾಗಲಿ, ರಾಜ್ ಶೆಟ್ಟಿ, ಇವರೆಲ್ಲ ನೋಡಿದಾಗ ಎಷ್ಟೊಂದು ಇಲ್ಲಿನ ಪ್ರತಿಭೆಗಳೇ ಅಲ್ಲಿ ಬಂದು ಕೆಲಸ ಮಾಡಿ ಒಂದಷ್ಟು ಹಿಟ್ಟುಗಳನ್ನು ಕೊಡ್ತಾ ಬರ್ತಿರೋದು ಅದು ಸಾಕ್ಷಾತ್ಕಾರವಾಗಿದೆ, ನಮ್ಮ ಎದುರಿಗಿದೆ ಅದು. ಇಲ್ಲಿ ಕೂಡ ಇಂಡಸ್ಟ್ರಿ ಸಾಕಷ್ಟು ಬೆಳೀತಾ ಇದೆ. ನನಗೆ ಆ ಬೆಳವಣಿಗೆ ಕಾಣ್ತಾ ಇದೆ. ನಾನು ಒಂದಷ್ಟು ವರ್ಷಗಳ ಹಿಂದೆ ಅಂಬರ್ ಕೇಟರರ್ಸ್ ಬಂದಾಗ ಅಲ್ಲೊಬ್ಬರು ಇಲ್ಲೊಬ್ಬರು ಒಂದೆರಡು ನಮ್ಮ ಚೇತನ್ ಮುಂಡಾಡಿ ಈ ಥರದ ನಿರ್ದೇಶಕರು ಮಾಡಿದ ಸಿನಿಮಾಗಳು ಒಂದೋ ಎರಡು ಅಲ್ಲಿ ಇಲ್ಲಿ ಕಾಣ್ತಿತ್ತು ಬಿಟ್ಟರೆ ಈಗ ಹೆಚ್ಚು ಸಂಖ್ಯೆ ದೃಷ್ಟಿಯಿಂದ ಹೆಚ್ಚಾಗ್ತಾ ಇದೆ. ಕಂಟೆಂಟ್ ದೃಷ್ಟಿಯಿಂದ ಭಾಳ ಒಳ್ಳೊಳ್ಳೆ ಚಿತ್ರಗಳು ಬರ್ತಾ ಇದೆ ಅನ್ನೋದು ನನಗೆ ಕಾಣ್ತಾ ಇದೆ. ಇವತ್ತಿಗೂ ಕೂಡ ನಾನು ಇಲ್ಲಿಗೆ ಬಂದಾಗ ಒಂದಷ್ಟು ಚಿತ್ರಗಳ ಹೆಸರುಗಳನ್ನು ಎಲ್ಲ ಹೇಳಿದ್ರು, ನನಗೆ ಅವಾಗ ಖುಷಿ ಆಯಿತು, ಎಷ್ಟೊಂದು ಚಿತ್ರಗಳಾಗ್ತಾ ಇದೆ ಒಳ್ಳೊಳ್ಳೆ. ಆಮೇಲೆ ಮೊದಲಿನಿಂದಲೂ ಕೂಡ ದಕ್ಷಿಣ ಕನ್ನಡದಲ್ಲಿ ಅಥವಾ ಕರಾವಳಿ ಭಾಗದಲ್ಲಿ, ತುಳುನಾಡಿನಲ್ಲಿ ಯಾವುದೋ ಎಂಥದ್ದೋ ಕಂಟೆಂಟ್ ಇರುವ ಚಿತ್ರಗಳನ್ನು ಒಪ್ಪಿಲ್ಲ ಅವರು. ಭಾಳ ಬುದ್ಧಿವಂತ ಆಡಿಯನ್ಸ್ ಇದರಲ್ಲಿ. ಸೊ ಬುದ್ಧಿವಂತ ಆಡಿಯನ್ಸ್ ಇರೋ ಕಡೆ ನಾವು ಎಂಥದ್ದು ಮಾಡಲಿಕ್ಕಾಗಲ್ಲ ಕೆಲಸ. ಸೊ ಅಲ್ಲಿ ಕಮರ್ಷಿಯಲ್ ಆಗಿ ಯೋಚನೆ ಮಾಡಿದ್ರೂ ಕೂಡ ಅಲ್ಲೇನೋ ಒಂದು ವಿಶೇಷತೆ ಇರಬೇಕು ಮೇಕಿಂಗಲ್ಲಿ, ಅಥವಾ ಕಂಟೆಂಟ್ ಬಿಟ್ಟು ಇಲ್ಲಿ ಒಪ್ಸೋದಕ್ಕೆ ಕಷ್ಟ ಇದೆ. ಸೊ ಭಾಳ ಒಳ್ಳೆ ಕಂಟೆಂಟ್ ಬರ್ತಾ ಇದೆ, ಒಳ್ಳೊಳ್ಳೆ ಪ್ರತಿಭೆಗಳು, ನಿರ್ದೇಶಕರು, ನಿರ್ಮಾಪಕರು. ಬಜೆಟ್ ಚಿಕ್ಕದಾಗಿದ್ದರೂ ಕೂಡ ಚೊಕ್ಕವಾದಂಥ ಅಚ್ಚುಕಟ್ಟಾದಂಥ ಕಂಟೆಂಟ್ ಓರಿಯೆಂಟೆಡ್ ಫಿಲ್ಮ್ಸ್ಗಳು ಬರ್ತಾ ಇದೆ. ಸೊ ಎಲ್ಲೋ ಮಲಯಾಳ ಇಂಡಸ್ಟ್ರಿ ಬಗ್ಗೆ ನಾವು ಅದಕ್ಕೆ ಒಂದನೇ ಸ್ಥಾನ ಕೊಡ್ಬೋದಾದರೆ ಇದು ಎರಡನೇ ಸ್ಥಾನದಲ್ಲಿ ಕಾಂಪಿಟೇಷನಲ್ಲಿ ಇದೆ ಅಂತ ನನಗೆ ಕಾಣ್ತಾ ಇದೆ. So far so good, ನೋಡೋಣ, ಒಳ್ಳೇದಾಗಲಿ ಇಂಡಸ್ಟ್ರಿಗೆ.
ಸರ್, ಹಾಗೆ ತಮ್ಮ ಪ್ರಕಾರ ಒಬ್ಬ ಕಲಾವಿದನಿಗೆ ಈ ಭಾಷೆ ಅನ್ನುವಂಥದ್ದೊಂದು ಬ್ಯಾರಿಯರ ಅಥವಾ ಅದನ್ನು ಮೀರಿ ಅವನು ಬೆಳಿಬಹುದಾ?
ಭಾಷೆ ಅನ್ನೋದು ಬ್ಯಾರಿಯರ್ ಅಲ್ವೇ ಅಲ್ಲ, ಭಾವ ಮುಖ್ಯ. ಭಾಷೆ ತೊಡಕಾಗಲೇಬಾರ್ದು ಎಲ್ಲೇ ಆಗಲಿ. ಯಾಕೆಂತಂದರೆ ಮನುಷ್ಯ ಅವನು ಶಬ್ದದ ಜೊತೆಯಲ್ಲಿ ಆಟಾಡೋಕ್ಕೆ ಶುರು ಮಾಡಿದ್ದು ಭಾಳ ತಡವಾಗಿ. ಅವನು ತನಗನ್ಸಿದ್ದೆ, ನೀವು ಹಿಂದಿನ ಆದಿಮಾನವನ ಕಾಲಕ್ಕೆ ಕೊಟ್ಟೋದ್ರೆ ಅಲ್ಲಿ ಭಾಷೆ ಇರಲಿಲ್ಲ. ಅವನು ಭಾಷೆನ ಹುಟ್ಟಾಕ್ದ, ಬಳಸ್ತಾ ಬಂದ, ಶಬ್ದಗಳು ಮಾಡ್ದ. ಸೊ ಹಾಗಾಗಿ ಅವನು ಭಾವನೆಯಿಂದ ಅವನು ತಲುಪ್ತಾ ಇದ್ದ ಮೊದಲು. ಈಗಲೂ ಕೂಡ ಭಾವನೆ ಫಸ್ಟ್ ಪ್ಲೇಸ್ ತೊಗೊಳುತ್ತೆ, ಭಾಷೆ ಬ್ಯಾರಿಯರ್ ಆಗಬಾರ್ದು. ಯಾಕಂದರೆ ನೀವು ಏನೋ ಎಕ್ಸ್ಪ್ರೆಸ್ ಮಾಡೋದು ಮುಖ್ಯ ಆಗುತ್ತೆ. ಅದು ನಾನು ಅಂದ್ಕೊಂಡಿರೋದು, ಅದು ನನ್ನ ಒಪಿನಿಯನ್. ಸೊ ಹಾಗಾಗಿ ನಾವು ಯಾವುದೇ ಭಾಷೆಗಳಿಗೆ ಹೋದಾಗಲೂ ಕೂಡ ಇದು ಬ್ಯಾರಿಯರ್ ಆಗಬಾರ್ದು. ನಾವು ಅದ್ರ ಕಡೆಗೆ ಹೆಚ್ಚು ಗಮನ ಕೊಟ್ಟರೆ ಎಕ್ಸ್ಪ್ರೆಷನ್ನು ಬ್ಯಾಕ್ ಸೀಟ್ ತೊಗೊಂಡ್ಬಿಡುತ್ತೆ. ಏನು ಹೇಳಬೇಕು ಅಂತಿದ್ದೀವಿ ಅದು ಹೋಗ್ಬಿಟ್ಟು ಬೇರೆ ಬರೀ. ಆಮೇಲೆ it's not just verbal, ಒಂದೊಂದು ಪ್ರಕಾರಕ್ಕೂ ಕೂಡ ಬೇರೆ ಬೇರೆ ಇದೆ. ಈಗ ನಾಟಕದಲ್ಲಾದರೆ ಎಕ್ಸ್ಪ್ರೆಷನ್ಸ್ಗಿಂತ ಹೆಚ್ಚಾಗಿ ನಾವು ಮಾತುಗಾರಿಕೆಗೆ ಗಮನ ಕೊಡಬೇಕಾಗತ್ತೆ. ಯಾಕಂದರೆ ಮಾತಿನ ಮುಖಾಂತರ, ಮಾತಿನ ಏರಿಳಿತದ ಮುಖಾಂತರ ನಾವು ತಲುಪ್ತೀವಿ. ಸಿನಿಮಾದಲ್ಲಿ ನಿಮಗೆ ಹತ್ತಿರಕ್ಕೆ ಸೆರೆ ಹಿಡಿಯುತ್ತೆ ಕ್ಯಾಮ್ರಾ. ಅಲ್ಲಿ ನಿಮ್ಮ ಭಾವನೆಗಳಿಲ್ದಲೇ, ನಾಟಕದಲ್ಲೂ ಭಾವನೆ ಇಲ್ಲದೆ ಮಾಡೋಕ್ಕಾಗಲ್ಲ, ಭಾವನೆ ಬೇಕು. ಬಟ್ ಒಂದೊಂದು ಪ್ರಕಾರದಲ್ಲೂ ಒಂದೊಂದು ಮೇಲ್ಗೈ ಸಾಧಿಸುತ್ತೆ. ಸೊ ನಿಮಗೆ ಸಿನಿಮಾದಲ್ಲಿ ಎಕ್ಸ್ಪ್ರೆಷನ್ಸ್ ನೀವು ಕರೆಕ್ಟಾಗಿ ಕೊಡದೇ ಇದ್ದರೆ, ಸರಿಯಾಗಿ ಮಾತಾಡದೇ ಇದ್ದರೆ ಅದು. ಬಟ್ ಮೊದಲು ಎಕ್ಸ್ಪ್ರೆಷನ್ಸ್ ಬರುತ್ತೆ, ನಂತರ ಭಾಷೆ. ಭಾಷೆ ಆಮೇಲೆ ಕಲಿಯೋ ಆಸಕ್ತಿ ಇರುವ ಕಲಾವಿದರುಗಳು ಯಾವುದೇ ಭಾಷೆಗೆ ಹೋದ್ರೂ ಆ ಭಾಷೆ ತಮ್ಮದನ್ನು ಆಗಿ ಮಾಡಿಕೊಂಡು ಭಾವಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾ ಮಾಡ್ತಾ ಹೋದಾಗ ಆ ಪಾತ್ರ ಏನಂತಾರೆ ಬ್ಲಾಸಮ್ ಆಗುತ್ತೆ, ಅರಳ್ಕೊಳ್ಳುತ್ತೆ. ಸೊ ಭಾಷೆ ಏನು ದೊಡ್ಡ ಇದಲ್ಲ, ಬಟ್ ಪರಿಶ್ರಮ ಪಡಲೇಬೇಕು. ಭಾಷೆಯನ್ನು ಹಿಡಿತಕ್ಕೆ ತಗೊಂಡು ಭಾವದ ಕಡೆಗೆ ಹೆಚ್ಚು ಗಮನ ಕೊಟ್ಟು ಮಾಡಿದಾಗ ಪಾತ್ರ ಅಚ್ಚುಕಟ್ಟಾಗಿ ನಾವು ತಲುಪಿಸ್ಬೋದು, ಕಟ್ಕೊಡ್ಬೋದು.
ಸರ್, ಈಗ ಏನಾಗಿದೆ ಅಂತ ಹೇಳಿದರೆ ಜಗತ್ತು ಬಹಳ ವೇಗವಾಗಿ ಬದಲಾಗ್ತಾ ಇದೆ. ವಿಶೇಷವಾಗಿ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಬಂದ ನಂತರ ಕ್ರಿಯೇಟಿವ್ ಫೀಲ್ಡಿಗೂ ಕೂಡ ಒಂದು ರೀತಿಯಲ್ಲಿ ಅದು ಲಗ್ಗೆ ಇಟ್ಟಿದೆ ಅಂತ ಹೇಳ್ಬೋದು. ಇಂತಹ ಒಂದು ಪರಿಸರದಲ್ಲಿ ಒಬ್ಬ ಕಲಾವಿದನ ಒಂದು ಪರಿಸ್ಥಿತಿ ಹೇಗಿರ್ಬೋದು ಮುಂದಕ್ಕೆ?
ಕೆಲವು ಅಡ್ವಾಂಟೇಜಸ್ಸು ಇದೆ, ಕೆಲವು ಡಿಸ್ಅಡ್ವಾಂಟೇಜಸ್ಸು ಆಗುತ್ತೆ. ಯಾಕಂದರೆ ಪ್ರತಿ ಹಂತದಲ್ಲೂ ಟೆಕ್ನಾಲಜಿ ಬೆಳೀತಾನೇ ಬಂದಿದೆ, ಕೆಲವಾರು ಕಡೆ ತೊಡಕು ಆಗಿದೆ, ಎಷ್ಟೋ ಕಲಾವಿದರಿಗೆ ಕೆಲಸ ಇಲ್ದಂಗೆ ಮಾಡಿದೆ. ಬಟ್ ಮನುಷ್ಯನ ರಿಪ್ಲೇಸ್ ಮಾಡೋದಕ್ಕೆ ಯಾವ ಟೆಕ್ನಾಲಜಿ ಅದು ಎಷ್ಟೇ ಬೆಳೆದ್ರೂ ಭಾವನೆ ಅನ್ನೋದು ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಹೃದಯ ಇರೋವರೆಗೆ, ಮನಸ್ಸಿರೋವರೆಗೆ ಅದನ್ನು ರಿಪ್ಲೇಸ್ ಮಾಡೋದಕ್ಕೆ ಯಾವ ಟೆಕ್ನಾಲಜಿಗೆ ಸಾಧ್ಯತೆ ಇದೆ ಅಂತ ನನ್ನ ಪ್ರಶ್ನೆ. ಸೊ ಹಾಗಾಗಿ ತೊಡಕುಗಳಿದ್ದಿದೆ. ಈಗ ನಾನು ಮೊನ್ನೆ ಯಾರಿಗೋ ಹೇಳ್ತಾ ಇದ್ದೆ, ಎಷ್ಟೋ ಕಾರ್ಯಕ್ರಮಗಳಲ್ಲಿ ಈಗ ಟ್ರ್ಯಾಕ್ ಇದ್ದಾವೆ, ಆರ್ಕೆಸ್ಟ್ರಾ ಇರೋದೇ ಇಲ್ಲ. ಎಷ್ಟೋ ಜನ ಏನೋ ಇನ್ಸ್ಟ್ರೂಮೆಂಟ್ಸ್ ನುಡಿಸ್ತಿದ್ದಂಥ ಸಂಗೀತ ಕಲಾವಿದರುಗಳಿಗೆ ಕೆಲಸವಿಲ್ಲ, ಕೆಲಸ ಇಲ್ದಂಗೆ ಮಾಡಿದೆ. ಈ ಥರದ್ದು ಚಾಲೆಂಜಸ್ ಒಡ್ಡುತ್ತೆ ಟೆಕ್ನಾಲಜಿ. ಬಟ್ ಅದು ಎಲ್ಲವನ್ನು ಮನುಷ್ಯನ್ನೇ ರಿಪ್ಲೇಸ್ ಮಾಡಿಬಿಡುತ್ತೆ ಅನ್ನೋದು ನನಗೆ ಅನುಮಾನ. ಸೊ ನೋಡೋಣ, ಬಟ್ ಭಾಳ ಅದನ್ನು ಸದ್ಬಳಕೆ ಮಾಡಿದ್ರೆ ನಮ್ಮ ಇಂಡಸ್ಟ್ರಿಗೆ ಪೂರಕವಾಗಿ ಇರುತ್ತೆ. ದುರ್ಬಳಕೆ ಮಾಡಿಕೊಂಡ್ರೆ ಪರ್ಸ್ನಲ್ ಲೈಫ್ನೂ ಹಾಳು ಮಾಡುತ್ತೆ. ಸೊ ಆದ್ದರಿಂದ ಪ್ಲಸಸ್ ಆ್ಯಂಡ್ ಮೈನಸಸ್ ಇದೆ.
ಇದೆ ಸರ್. ಈಗ ಮುಂದಕ್ಕೆ ಯಾವ ರೀತಿಯಾದಂಥ ಕ್ಯಾರೆಕ್ಟರ್ನ ಮಾಡಬೇಕು ಅಂತ ನಿಮಗೊಂದು ಮನಸ್ಸಲ್ಲಿದೆ?
ನಾನು ಹೀಗೆ ಅಂತ ನಿರ್ದಿಷ್ಟವಾಗಿ ಯಾವತ್ತೂ ಯೋಚನೆ ಮಾಡಿದವನಲ್ಲ. ಎಲ್ಲ ನನಗೆ ಎದುರಾದವು, ಎಲ್ಲ ನನಗೆ ಚಾಲೆಂಜಸ್ ಒಡ್ಡಿದ ಪಾತ್ರಗಳೇ.
ಹ್ಞೂ ಹ್ಞೂ
ಸೊ ನಾನು ಈಗ ಅದಕ್ಕೆ ಅಭ್ಯಾಸ ಆಗಿಬಿಟ್ಟಿದ್ದೀನಿ. ನನಗೆ ಪ್ರತಿಯೊಂದೂ ಚಾಲೆಂಜಿಂಗ್ ಆಗಿರಲಿ ಅಂತ ಆಸೆ ಪಡ್ತೀನಿ. ನನ್ನ ಕನಸೇನಪ್ಪ ಅಂದರೆ ಕ್ಲಿಷ್ಟವಾದ ಪಾತ್ರಗಳನ್ನು ಇವರು ಮಾಡಬಲ್ಲರು ಅಂತ ಅದೇ ನಂಬಿಕೆ ಇಟ್ಕೊಂಡು ನನ್ನ ನಿರ್ಮಾಪಕರು, ನಿರ್ದೇಶಕರು ಬರಲಿ ಕೊಡಲಿ ಅಂತ ಆಸೆ ಪಡ್ತೀನಿ. ಸೊ ನಾನಾಗಿ ನಾನು ಆಸೆ ಪಟ್ಟರೆ ಬರೀ ಒಂದು ಕಡೆಗೆ ನಾನು ಫೋಕಸ್ ಆಗ್ಬಿಡ್ತೀನಿ. ಇದು ಇವತ್ತೊಂದು ಪಾತ್ರ, ನಾಳೆ ಒಂದು ಪಾತ್ರ, ನಾಡದ್ದೊಂದು ಪಾತ್ರ ನಾನು ಮಾಡ್ತಾನೆ ಇರ್ತೀನಿ. ಸೊ ಇವತ್ತೊಂದು ಪಾತ್ರದ ಆಳಕ್ಕೆ ಕೇಳಿದ್ರೆ ಅದನ್ನು ಮರೆತು ಬಿಟ್ಟು ನಾನು ಮರುದಿನ ನಾನು ಬೇರೆ ಪಾತ್ರ ಆಗಬೇಕು. ಸೊ ಇದು ನನಗೆ ಖುಷಿ ಕೊಡೋ ಕೆಲಸ. ಸೊ ಇದು ಹೀಗೆ ಇರಲಿ, ನಾವು ಇದೇ ರೀತಿ ನಮ್ಮ ನಿರ್ಮಾಪಕರು, ನಿರ್ದೇಶಕರು ಯೋಚನೆ ಮಾಡಲಿ, ಹೊಸ ಹೊಸ ಪಾತ್ರಗಳು, ಒಳ್ಳೊಳ್ಳೆ ಪಾತ್ರಗಳು. ನಾನು ಸುಮ್ಮನೆ ಹೇಗೋ ಹೋಗಿ ಡೈಲಾಗ್ ಹೇಳ್ಬಿಟ್ಟು ಮುಗಿಸ್ಬಿಟ್ಟು ಬರುವಂಥದ್ದು ಆಗಬಾರ್ದು. ಅದಕ್ಕೆ ನಾನು ಒಂದಷ್ಟು ಕಸರತ್ತು ಮಾಡಬೇಕು, ಕೃಷಿ ಮಾಡಬೇಕು, ಅದರ ಆಳಕ್ಕೆ ಇಳಿಬೇಕು. ಅದನ್ನು ಎಷ್ಟೋ ಪಾತ್ರಗಳು ನಾನು ಆ ರೀತಿಲಿ ಮಾಡಿದ್ದೀನಿ. ಅದೆಲ್ಲವೂ ಆ ರೀತಿ ಮಾಡಿದಾಗ ಜನಮನ್ನಣೆನ, ಪ್ರೀತಿಯನ್ನು ಪಡ್ಕೊಂಡಿದ್ದಾವೆ. ಸೊ ಆ ಥರದ್ದೇ ನಾನು ಇಷ್ಟಪಡ್ತೀನಿ.
ಸರ್, ಮತ್ತೆ ಕಡೆಯದಾಗಿ ಕೇಳೋದಾದರೆ ಇನ್ನಷ್ಟು ತುಳು ಚಿತ್ರಗಳಲ್ಲಿ ತಮ್ಮನ್ನು ನಾವು ನೋಡಬಹುದಾ?
ಖಂಡಿತ ಖಂಡಿತ. ಪಿದಾಯಿಗೆ ಈಗ ಸಿಕ್ಕಿರೋ ಪ್ರೀತಿ ನೋಡಿದಾಗ ನನಗೆ ಇನ್ನೊಂದಷ್ಟು ಪ್ರಾಜೆಕ್ಟ್ಗಳು ಬರಲಿ ಅಂತ ನನಗೆ ಆಸೆ ಇದೆ. ಆಮೇಲೆ ಒಳ್ಳೊಳ್ಳೆ ಚಿತ್ರಗಳನ್ನು ಈ ಭಾಗದಲ್ಲಿ ಮಾಡ್ತಾ ಇರೋದ್ರಿಂದ ಸೊ ನಿಮ್ಮ ಮುಖಾಂತರ, ಮಂಗಳೂರು ಆಕಾಶವಾಣಿ ಮುಖಾಂತರವೇ ಹೇಳ್ತೀನಿ, ದಯಮಾಡಿ ಅಪ್ರೋಚ್ ಮಾಡಿ, ಯಾವುದ್ಯಾವುದೋ ಕಾರಣಕ್ಕೆ ಹಿಂಜರಿಬೇಡಿ. ಬಂದು ಹೇಳಿ ಮಾಡಿದಾಗ, ಕತೆ ಹೇಳಿದಾಗ ನಮ್ಮ ಸಂತೋಷ್ ಮಾಡೋರ ರೀತಿನಲ್ಲಿ. ಸೊ ನಾವು ಆ ಥರದ ಹಸಿವು ಇಟ್ಕೊಂಡಿರೋ ಕಲಾವಿದರಾಗಿರೋದ್ರಿಂದ ನಮಗೂ ಒಳ್ಳೊಳ್ಳೆ ಪಾತ್ರಗಳನ್ನು ಮಾಡಬೇಕು, ಜೀವಿಸಬೇಕು ಅಂತಿರೋದ್ರಿಂದ ದಯಮಾಡಿ ಬನ್ನಿ ಅಂತ ನಾನು ಹೊಸ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಈ ಮುಖಾಂತರ ಕೇಳ್ಕೊಳ್ತೀನಿ.
ಧನ್ಯವಾದಗಳು ಸರ್, ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಧನ್ಯವಾದಗಳು.
Thank you. ತಮಗೂ ತಮ್ಮ ಮಂಗಳೂರು ಆಕಾಶವಾಣಿ ಕೇಂದ್ರಕ್ಕೂ ನನ್ನ ತುಂಬು ಹೃದಯದ ವಂದನೆಗಳು. Thank you.